D M S ನ್ಯೂಸ್ಗೆ ಸ್ವಾಗತ. ನಾನು ನಜೀರ್ ಚೌರ್ಗಸ್ತಿ.
ವಿಜಯಪುರ ಜಿಲ್ಲೆಯ ತಾಳಿಕೋಟಿ ತಾಲೂಕಿನ ಜಲಪುರ ಗ್ರಾಮದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮ ಅಭಿವೃದ್ಧಿ ಯೋಜನೆಯ ಶ್ರೀ ಸಿಂದಗಿ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರ ಹಾಗೂ ಮಾತೋಶ್ರೀ ಡಾಕ್ಟರ್ ಹೇಮಾವತಿ ಹೆಗಡೆಯವರ ಜಲ್ಪುರ್ ಗ್ರಾಮಕ್ಕೆ ಕರೆ ನಿರ್ಮಾಣ ಎಸ್ ಎಸ್ ಪಾಟೀಲ್ ಅಸ್ಕಿಯವರ ನೇತೃತ್ವದಲ್ಲಿ ಉದ್ಘಾಟನೆ ಮಾಡಲಾಯಿತು. ಜಿಲ್ಲಾ ನಿರ್ದೇಶಕರು ಸಂತೋಷ್ ಕುಮಾರ್ ಅವರು ಏಳ್ನೂರ ಎಪ್ಪತ್ತೊಂದನೆಯ ಕರೆ ನಾಮಫಲಕ ಉದ್ಘಾಟನೆ ಮತ್ತು ಕರೆ ಹಸ್ತಾಂತರ ಕಾರ್ಯಕ್ರಮ ಮಾಡಲಾಯಿತು. ಈ ಸಂದರ್ಭದಲ್ಲಿ ಸಂಘದ ಮಹಿಳೆಯರು, ಊರಿನ ಮುಖಂಡರು ಭಾಗವಹಿಸಿದರು. ವರದಿ ಮಹಬೂಬ್ ಬಾಷಾ ಮನಗೂಳಿ, ತಾಳಿಕೋಟೆ.
ಮಹೇಶ್ವರ ವಿಶ್ವಹೇತೋ ಶಂಭೋ ಗಿರೀಶ ಸುರಪೂಜಿತ ಕಾಮವೈರಿಂ ಗೌರೀಶ ಶಂಕರ ಮಹೇಶ್ವರ ವಿಶ್ವಹೇತೋ ಧರ್ಮಸ್ಥಳೇಶ ಸಕಲೇಶ.
ಶಾಂತಿ ಶಾಂತಿ ಶಾಂತಿ. ಬೋಲೋ ಶ್ರೀ ಮಂಜುನಾಥ ಸ್ವಾಮಿ ಕಿ.
ಅಂತ ಎಲ್ಲ ಗಣ್ಯರನ್ನ ಸ್ವಾಗತ ಕೋರುವ ಕೋರುತ್ತೇನೆ.
ಎಲ್ಲರೂ ಚಪ್ಪಾಳೆಯನ್ನ ಹಾಕ್ಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ. ಪೂಜ್ಯರು ನೀಡಿರುವಂತ ಕೆರೆಯ ಪ್ರಮಾಣ ನಮ್ಮ ಜಿಲ್ಲಾ ನಿರ್ದೇಶಕರು ಪ್ರಮಾಣ ಪತ್ರವನ್ನ ನೀಡಬೇಕಾಗಿ ತಮ್ಮೆಲ್ಲರ ಪರವಾಗಿ ಕೇಳ್ಕೊಳ್ತಾ.
ನಮ್ಮಲ್ಲಿದೆ. ಒಂದು ಕುಟುಂಬದ ಅಭಿವೃದ್ಧಿ, ಕುಟುಂಬ ಅಭಿವೃದ್ಧಿ ಆಗ್ಬೇಕಂತಾದ್ರೆ ಅಲ್ಲಿ ಕೂಡ ಅವರಿಗೆ ಅವರಿಗೇನು ಬೇಕಾದಂತ ಆರ್ಥಿಕ ಶಕ್ತಿಯನ್ನು ಕೊಡ್ಬೇಕಾಗುತ್ತೆ. ಅವ್ರ ಪೂಜ್ಯರು ಧರ್ಮಾಧಿಕಾರಿಗಳು ನನಸು ಮಾಡ್ಲಿಕ್ಕೆ ನಿರಂತರವಾದ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಇದು ಗ್ರಾಮದ ಅಭಿವೃದ್ಧಿಯ ಉದ್ದೇಶದಿಂದ ಒಂದು ಗ್ರಾಮ ಅಂದ್ರೆ ವೈಯಕ್ತಿಕ, ಕುಟುಂಬ ಮತ್ತು ಸಮುದಾಯದ ಅಭಿವೃದ್ಧಿ ಈ ರೀತಿ ಕಲ್ಪನೆ ಇಟ್ಕೊಂಡು ಮಾಡ್ತಾ ಇದ್ದಾರೆ. ಸಮುದಾಯ ಶ್ರೀ ಅಮ್ಮನವರನ್ನು ಕೂಡ ನೆನಪಿಸಿಕೊಂಡು ಪ್ರಾರ್ಥಿಸ ಪುನಶ್ಚೇತನಗೊಳಿಸಿ ಜನರಿಗೆ ಇದನ್ನ ಮತ್ತೆ ಹಸ್ತಾಂತರಿಸುವಂತ ಒಂದು ಬಹಳ ವಿಶೇಷವಾದಂತ ಕಾರ್ಯಕ್ರಮ.
ಸುಮಾರು ಒಂದು ತಿಂಗಳವರೆಗೆ ನಿರಂತರವಾಗಿ ಈ ಕೆರೆ ಪುನಶ್ಚೇತನದ ಕೆಲಸ ಇಲ್ಲಿ ನಡೆದಿರುವುದನ್ನು ತಾವೆಲ್ಲ ನೋಡ್ತಾ ಇದ್ದೀರಿ. ಬಹುಶಃ ಈ ಕೆರೆಯ ಒಂದು ಲಾಭ ಇನ್ನು ಬಹಳಷ್ಟು ವರ್ಷಗಳವರೆಗೆ ನಾವು ಹೆಚ್ಚಿನ ಪ್ರಮಾಣದಲ್ಲಿ ಪಡ್ಕೊಳ್ಳಿಕ್ಕೆ ಸಾಧ್ಯ ಇದೆ. ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯನ್ನು ನಾವು ಕಳೆದ ಹತ್ತು ವರ್ಷಗಳ ಹಿಂದೆ ನಾವು ಈ ಭಾಗಕ್ಕೆ ವಿಸ್ತರಣೆ ಮಾಡಿದಾಗ ಯೋಜನೆಯ ಹಲವಾರು ಪ್ರಯೋಜನಗಳ ಬಗ್ಗೆ ನಾವು ನಮ್ಮ ಅಧಿಕಾರಿಗಳು ಇಲ್ಲಿ ಜನರಿಗೆ ಮನವರಿಕೆಯನ್ನು ಮಾಡಿದರು. ಬಹಳ ಜನ ತಿಳ್ಕೊಳ್ತಾರೆ, ಯೋಜನೆ ಅಂದ್ರೆ ಅದು ಸಂಘ ಅಂತ, ಮಹಿಳೆಯರಿಗಾಗಿ ಹೆಣ್ಮಕ್ಕಳಿಗಾಗಿರುವಂತ ಒಂದು ಕಾರ್ಯಕ್ರಮ. ಪೂಜನೀಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಈ ಕಾರ್ಯಕ್ರಮವನ್ನ ಆರಂಭ ಮಾಡಿದರು. ಎಲ್ಲ ಗ್ರಾಮಗಳಲ್ಲಿ, ಎಲ್ಲ ಏನು ಇಡೀ ಕರ್ನಾಟಕ ರಾಜ್ಯಾದ್ಯಂತ ಯಾವುದೇ ನೀವು ಗ್ರಾಮಗಳಿಗೆ ಹೋಗಿ, ಅದು ಯಾವುದೇ ಪುರಸಭೆ, ನಗರಸಭೆ, ನಗರ ಪಾಲಿಕೆ, ಮಹಾನಗರ ಪಾಲಿಕೆ ಎಲ್ಲಿ ಹೋದ್ರೂ ಕೂಡ ಧರ್ಮಸ್ಥಳ ಯೋಜನೆಯ ಕಾರ್ಯಕ್ರಮಗಳ ಬಗ್ಗೆ ತಿಳಿದುಕೊಳ್ಳದವರು ಯಾರಿಲ್ಲ. ಅಥವಾ
ಉಪಯುಕ್ತ ಕಾರ್ಯಕ್ರಮ ಅನ್ನೋದು ಮುಖ್ಯ. ಯಾಕಂದ್ರೆ ಸಮಾಜದಲ್ಲಿ ಇವತ್ತಿನ ಪರಿಸ್ಥಿತಿಯಲ್ಲಿ ಜನರ ಕಲ್ಪನೆ ಆ ಮಂಜುನಾಥ ಸ್ವಾಮಿನೇ ತಿದ್ದಬೇಕನ್ನಂತ ಮಾತು ಹೇಳ್ತಾ ಇದ್ದೀನಿ ನಾನು. ಯಾಕಂದ್ರ ಇಂಥ ಒಂದು ಕಾರ್ಯಕ್ರಮಗಳನ್ನು ನಡೆಸಿಕೊಟ್ಟು, ಇಂಥ ಒಂದು ಕಾರ್ಯಕ್ರಮಗಳನ್ನು ತೋರಿಸಿ ಅವರು ಜನರಿಗೆ ಪ್ರೇರಣೆ ಆಗ್ಲಕತ್ಯಾರ. ಈ ಒಂದು ಅವಾಗಲೇ ಹೇಳಿದ್ರು, ಇಲ್ಲ ಪ್ರಾಣಿ ಪ್ರಾಣಿ ಪಕ್ಷಿಗಳು ಅವು ಸಹಿತ ನಮಗೆ ನೀರು ಕುಡಿದು ಅಂದ್ರ ಈ ಕಾರ್ಯಕ್ಕ ಕಾರ್ಯಕ್ರಮಕ್ಕೆ ಯಾರು ಶ ನೀವು ಭಾಗವಹಿಸಿ ಇದರಲ್ಲಿ ಶ್ರಮ ವಹಿಸಿದ್ದೀರಿ, ನಿಮಗೂ ಅವರಿಂದ ಒಂದು ಪುಣ್ಯ ಪ್ರಾಪ್ತಿ ಆಗ್ತದೆ. ಅದೇ ರೀತಿ ನಾನು ಹಲವಾರು ಕಡೆ ಧರ್ಮಸ್ಥಳದ.
ಅವ್ರ ಪರಿಶ್ರಮದಿಂದ ಅವ್ರು ಸಾಕಷ್ಟು ಸಲ ನಮ್ಗೆ ಹೇಳಿದ್ರು, ಇಲ್ಲಿ ಒಂದು ನಮ್ಮೂರಿಗೆ ಒಂದು ಕೆರೆ ಅಭಿವೃದ್ಧಿ ಮಾಡೋಣ ಮಾಡೋಣ ಅಂತ ಹೇಳಿದಾಗ, ಆಯ್ತು ರೀ ಗೌಡ್ರು, ನೀವು ಏನಾದರೂ ಮಾಡ್ರಿ, ನೀವು ಅದಕ್ಕೆ ನಮ್ಮ ಸಂಪೂರ್ಣವಾದ ಗ್ರಾಮ ಪಂಚಾಯತಿಯಿಂದ ಸಂಪೂರ್ಣ ಒಂದು ಬೆಂಬಲ ಸೂಚಿಸ್ತೀವಿ. ನೀವು ಏನೇ ಯಾವುದೇ ಕೆಲಸಕ್ಕಾದ್ರೂ ನಾವು ನೀವು ಒಳ್ಳೆ ಕೆಲಸ ಮಾಡ್ತಾ ಬಂದಿದ್ರೆ ನಾವು ಯಾವಾಗಲೂ ನಿಮ್ಗೆ ಸಹಕಾರ ಮಾಡ್ತಾ ಇದ್ದೀವಿ. ನೀವು ಬೇಕಾದ ಮಾಡ್ಕೊಂಬಂದ್ರು ನಾವು ಪಂಚಾಯತಿ ಕಡೆಯಿಂದ ಏನೇ ಬಂದ್ರು ನಾವು ಅದಕ್ಕೆ ಸದಾ ಸಿದ್ಧ ನಿಮ್ಮ ಕಡೆ ನಾವು ಸಪೋರ್ಟ್ ಕೊಟ್ಟು ಈ ಒಳ್ಳೆಯ ಅಭಿವೃದ್ಧಿ ಕಾರ್ಯ ಆಗಿದೆ. ಇದಕ್ಕೊಂದು ನೀರು ತುಂಬಿಟ್ರೆ ಸಾಕು, ಈ ಜಲ್ಪುರದ ರೈತರು, ಸುತ್ತಮುತ್ತಲಿನ ಹಳ್ಳಿಯ ರೈತರು ಒಂದು ಸಂತೋಷ ಜೀವನವನ್ನು ಕಳೀತಾ ಇದ್ದಾರೆ ಅಂತ ಹೇಳ್ತಾ ನನ್ನೊಂದು ಎರಡು.
ಆ ನೀರು ಆಲ್ರೆಡಿ ಡಿ ಸಿ ಸಾಹೇಬ್ರಿಗೆ ಪ್ರಪೋಸಲ್ ಕೊಟ್ಟಿದ್ದೀನಿ, ಕೃಷ್ಣ ಬಾಲ ಬಾ ಇದು ನಿಗಮಕ್ಕೂ ನಾನು ಪ್ರಪೋಸಲ್ ಕೊಟ್ಟಿದ್ದೀನಿ. ಅವ್ರು ಹೇಳಿದ್ರು ಈಗ ಆಲ್ರೆಡಿ ಇಲ್ಲಿ ಎರಡು ಓಪನ್ ಪಾಯಿಂಟ್ ಇದೆ, ಆ ಪಾಯಿಂಟ್ ನಿಂತ ಹೊಡ್ಕೋಬಹುದು ಸರ್ ಅಂತ ನಾನ್ ಕೇಳಿಲ್ಲ. ಅವ್ರು ಹೇಳಿದ್ರು ಹೊಡ್ಕೊಳೋದು ಅನ್ಅಥರೈಸ್ಡ್ ಆಗ್ತದ ಕೆಲಸ, ನೀವು ಬೇ ಮಾಡಿಕೊಡಂಗಿಲ್ಲ, ನಾವು ಮುಂದ ನಿಮ್ಗೆ ಸಮಸ್ಯೆ ಆಗತ್ತ, ನಾವೇ ಬಂದು ನಿಮ್ಗೆ ಅದನ್ನ ತೊಂದರೆ ಮಾಡ್ಬೇಕಾಗತ್ತ ಅಂದಾಗ ನಾ ಹೇಳ್ದೆ ಸರ್ ಇನ್ನ ಒಂದ್ ತಿಂಗಳು ಬಿಟ್ಟು ಎರಡು ತಿಂಗಳು ಅಲ್ಲಿ ಪ್ರೊಸೀಜರ್ ಪ್ರಕಾರ ನಮ್ಮ ಊರಿಗೆ ಆ ಕಾಯಂ ಆಗಿ ನಮ್ಗೆ ನೀರ್ ಹಾರಿಸ್ಕೊಡ್ಬೇಕಂತ ಹೇಳಿದ್ದಕ್ಕೆ ಎಲ್ಲಾ ಈ ಫೈಲ್ ಆಲ್ರೆಡಿ ಡಿ ಸಿ ಸಾಹೇಬ್ರಿಂತ ಆಲ್ಮಟ್ಟಿಗ್ನು ಸಾಹೇಬ್ರು ನೋಡ್ರಿ, ಹೊಸ್ದಾಗಿ ಹೋಗಿದ್ದೆ ಅದೇ ಎ ಡಬ್ಲ್ಯೂ ಸಾಹೇಬ್ರು ತಮ್ಮ ಮನೆಗೆ ಕರ್ಕೊಂಡೋಗಿ ಆ ತಮ್ಮ ಬುತ್ತಿನೇ ಉಣಿಸ್ ಕಳ್ಸಿದ್ರು, ಇದನ್ನ ಮಾಡೇ ಕೊಡ್ತೀನಿ ಅಂತ ಹೇಳಿ ತಮ್ಮ ಮನೆಗೆ ಕರ್ಕೊಂಡೋಗಿ ಊಟ ಮಾಡಿಸ್ ಕಳ್ಸ್ಯಾರ. ಈ ನೀರಿನ ತು ತುಂಬು ವ್ಯವಸ್ಥೆ ನಾನು ಮಾಡೇ ಮಾಡ್ತೀನಿ. ಇನ್ನು ಹದಿನೈದು ಬೇಡ ಇಪ್ಪತ್ತಿಂದಾಗ ಪ್ರೊಸೀಜರ್ ಪ್ರಕಾರನೇ ನಾನು ಅಧಿಕಾರಿಗಳನ್ನ ಹಿಡ್ಕೊಂಡೆ ಈ ಕೆಲಸ ಮಾಡಿ ನೀರ್ ಹಾರಿಸಿ ಇನ್ನೊಂದು ನಿಮ್ಮ ಆ ಒಂದು ಆಫೀಸ್ ಬಾಗಿನ ಕಾರ್ಯಕ್ರಮ ಡಿ ಸಿ ಅವ್ರ ಸಾಹೇಬ್ರಿಗೂ ಭೇಟಿ ಆಗಿದ್ದೀನಿ. ಆ ಸಾಹೇಬರು ಸಹ ನಾ ನಾವು ಡೇಟ್ ಕೊಡ್ತೀನಿ, ಆ ಡೇಟಿಗಾಗಿ ಬರಾಕತ್ತಂದಿದ್ರು. ಎರಡು ಸಲ ಹೋದೆ, ಎರಡು ಮೂರು ಸಲ ಹೋದ್ರು ಸಹ ಡಿ ಸಿ ಅವರು ಸಿಗ್ಲಿಲ್ಲ ಸಿಗ್ಲಿಲ್ಲ ನಾನು ಏನೋ ಒಂದು ಅಲ್ಲಿ ಆ, ಒಂದು ಬಿಜಿ ಇದ್ದದಕ್ಕೆ ಸಿಗಲಿಲ್ಲ. ಅದಕ್ಕೆ ಸಾಹೇಬ್ರು ಅವ್ರ ಪಿ ಎ ಕೇಳ್ಕೊಂಡು, ಇಲ್ಲ ಸರ್ ನಾನು ಆಲ್ರೆಡಿ ಒಂದು ಉದ್ಘಾಟನೆ ಆ ಧರ್ಮಸ್ಥಳ.